ಮಾತಲ್ಲಿ, ಅವರ ನಡತೆನಲ್ಲಿ ಇಂಥ ದೊಡ್ಡ ಅಪರಾಧ ಹೇಗ್ ನಡೀತು, ಇಂಥ ದೊಡ್ಡ ತಪ್ಪು ಹೇಗ್ ನಡೀತು? ಇದು ನಡತೆಲಿರ್ಬೇಕು. ಮಾತು ಎಲ್ಲರೂ ಮಾತಾಡ್ತಾರೆ, ನಡತೆ ಮುಖ್ಯ. ನಡತೆನಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಲ್ಲ ಸಾಕ್ಷಿ ಸಮೇತ ಇವನು ಈ ತರ ಕಲ್ಪ್ರಿಟ್ ಇದ್ದಾನೆ, ಈ ತರ ಮುಖವಾಡ ಧರಿಸ್ಕೊಂಡಿದ್ದಾನೆ, ಜನಗಳಿಗೆ ಮೋಸ ಮಾಡ್ತಾನೆ, ಏನು ಆಗಿ ಕುರುಬ ಸಂಘದ ಪ್ರೆಸಿಡೆಂಟ್ ಆಗಿ 2010ರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನ ಗುಡ್ಡೆ ಹಾಕೊಂಡು, ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಜೊತೆಲಿ ಇಟ್ಕೊಂಡು, ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು, ಅವ್ರನ್ನ ನರಿಶ್ ಮಾಡ್ಕೊಂಡು, ಅವ್ರನ್ನ ಶಕ್ತಿಯಾಗಿ ಉಪಯೋಗಿಸ್ಕೊಂಡು, ಸಮಾಜದ ಜನಗಳಿಗೇನೆ ದಬ್ಬಾಳಿಕೆ ಮಾಡಿಕೊಂಡು ಅವನು ಈ ತರ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದಿದ್ದಾನೆ ಅಂತ
ಅಲ್ಲ ಚೌಡಪ್ಪನವರೇ, ಇದು ಈ ಭವನ ನಿರ್ಮಾಣ
ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ. ಅದನ್ನ ಅವ್ರು ಬ್ರೀಫ್ ಮಾಡ್ತಾರೆ. ಅಂದ್ರೆ ಕಟ್ಟಡ ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರಾಂಟ್ ಇದೆ, ಅದನ್ನ ಯಾವ ರೀತಿ ಅವನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ಮತ್ತೆ ಅವನು ಪ್ರೆಸಿಡೆಂಟ್ ಆಗಿ ಈ ಆಂಟಿ ಸೋಷಿಯಲ್ ಸಮಾಜ ಶಕ್ತಿಗಳನ್ನ ಜೊತೆಲಿ ಇಟ್ಕೊಂಡು ನ್ಯಾಯ ಕೇಳಿದವ್ರಿಗೆ ದಬ್ಬಾಳಿಕೆ ಮಾಡ್ಕೊಂಡು ಅವ್ರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವ್ರಿಗೆ ಭಯ ಹುಟ್ಟಿಸಿ ಇವನು ಈ ತರ ಒಂದು ಭ್ರಷ್ಟಾಚಾರದಲ್ಲಿ ಇವನು ಜೀವನ ಮಾಡ್ಕೊಂಡು ಬಂದಿದ್ದಾನೆ. ಆ ಮಾನ್ಯ ಮುಖ್ಯಮಂತ್ರಿ ಇಂದ ಅವ್ರನ್ನ ಲಿಸ್ಟ್ ಅಲ್ಲಿ ಸೇರಿಸಿ ಅದನ್ನ ಡೈರೆಕ್ಟ್ ಇದು ಕೊಟ್ಟಿದ್ದಾರೆ.
ಅಲ್ಲ, ನೀವು ರಾಹುಲ್ ಗಾಂಧಿಯವರು ಕೊಡಬೇಕು ಪಿಟಿಷನ್, ಬೇರೆ ಯಾರಿಗೂ ಕೊಟ್ಟರೆ ಪ್ರಯೋಜನ ಆಗಲ್ಲ.
ಅಲ್ಲ, ನಾವು ಆ ಪ್ರಯತ್ನದಲ್ಲಿ ಇದೀವಿ. ಈಗ ಇನ್ನ 1 or 2 ಡೇನಲ್ಲಿ ನಾವು ಭೇಟಿ ಮಾಡಿ ಈ ಅನ್ಯಾಯನ ಅವ್ರ ಮುಂದೆ ತಗೊಂಡು ಹೋಗುವಂತ ಒಂದು ಪ್ರಯತ್ನದಲ್ಲಿ ಇದೀವಿ, ಅದನ್ನ ಮಾಡ್ತೀವಿ. ಇಲ್ಲಿ ಮುಖ್ಯ ಬೇಸಿಕ್ ನೀಡ್ಸ್, ಆ ಬೇಸಿಕ್ ಡೆವಲಪ್ಮೆಂಟ್ ಅಥಾರಿಟಿ, ಇವನು ಡೆಮಾಲಿಷ್ ಅಥಾರಿಟಿಗೆ ಫಿಟ್ ಇದ್ದಾನೆ, ಡೆವಲಪ್ಮೆಂಟ್ ಅಥಾರಿಟಿಗಲ್ಲ. He must be a president for the urban demolish authority. ಇಂಥವ್ರಿಗೆ ಅವಕಾಶಗಳನ್ನ ಮತ್ತೆ ಇಂಥ ಬೀಜಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯವಾಗಿ ಈ ತರ ಬ್ಯಾಕ್ ಗ್ರೌಂಡ್ ಇರೋರನ್ನ ಯಾಕೆ ಇವರು ಬೀಜ ಬಿತ್ತುತ್ತಾರೆ, ಇಂಥವ್ರನ್ನ ಯಾಕೆ ಕಟ್ಟಡ ಕಟ್ಟೋದ್ರಲ್ಲಿ ವಿಚಾರದಲ್ಲಿ ಮಾಡಿದ್ದಾರೆ. ಆಮೇಲೆ ಈಗ ಕಟ್ಟಡ ಕಟ್ಟುವ ವಿಚಾರದಲ್ಲಿ ಯಾವ ರೀತಿ ಅವರು ಅಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಕಾನೂನು ಬಾಹಿರವಾಗಿ ಗ್ರಾಂಟ್ ಅನ್ನೆಲ್ಲ ಅಬ್ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡಿದರೆ ಅನ್ನೋ ಪಿನ್ ಟು ಪಿನ್ ವಿಚಾರಗಳು ನಮ್ಮ ಅಡ್ವೊಕೇಟ್ ಮಂಜುನಾಥ್ ಅವರಿಗೆ ಗೊತ್ತಿದೆ. ಯಾಕೆಂದ್ರೆ ಅವರೇ ಅವ್ರ ಬಗ್ಗೆ ಕೇಸನ್ನ ರಿಟ್ ಪಿಟಿಷನ್ ಅನ್ನ ಹೈಕೋರ್ಟ್ ಅಲ್ಲಿ ಹಾಕಿ ವಾದ ಮಾಡಿರೋದ್ರಿಂದ ಅವ್ರಿಗೆ ಆ ಮಾಹಿತಿ ಅವರು ಎಕ್ಸ್ಪರ್ಟ್ ಇದ್ದಾರೆ. ಅವರು ಇಲ್ಲಿಂದ ಅವರು ಆ ವಿಚಾರನ ಹೇಳ್ತಾರೆ.
ಸರ್ ಕೊಡಿ, ಅವರು ಸ್ವಲ್ಪ ಅದೇ ಹೇಳಿ, ಅದೇ Main.
Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ವಕೀಲರು, ಬೆಂಗಳೂರು. ನಾನು ಹೈಕೋರ್ಟಲ್ಲಿ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಹಾಗೂ ಇದರ ಜೊತೆಗೆ ಒಂದು ಸಾಮಾಜಿಕ ಚಟುವಟಿಕೆಗೋಸ್ಕರವಾಗಿ ಬುಡಕಟ್ಟು ಕುರುಬರ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ನಮ್ಮದೇ ಆದಂತಹ ಒಂದು ತಂಡದೊಂದಿಗೆ ಸಮಾಜ ಸೇವೆ ಮಾಡಿಕೊಂಡಿದ್ದೇನೆ. ಇವತ್ತು ಶ್ರೀನಾಥ್ ಚೌಡಪ್ಪನವರು, ಡಾಕ್ಟರ್ ಶ್ರೀನಾಥ್ ಚೌಡಪ್ಪನವರು ಅನೇಕ ಭ್ರಷ್ಟಾಚಾರ ತೆಗೆದು ನಿರ್ಮೂಲನೆ ಮಾಡಲಿಕ್ಕೋಸ್ಕರವಾಗಿ ಅನೇಕ ಸಂದರ್ಭಗಳಲ್ಲಿ, ಅನೇಕ ವಿಚಾರಗಳಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮೊದಲಿಂದ ಅಂತ ಒಂದು ಸಾಮಾಜಿಕ ಪಿಡುಗನ್ನ ಹೋಗಲಾಡಿಸಲಿಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವಕನಿಗೆ ಬೆಂಬಲವಾಗಿ ನಾವು ಕೂಡ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಂಬಲವಾಗಿ ಬಂದಿದ್ದೇನೆ. ಇಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿನಿಂದ ಒಂದು ಸಮ್ಮತಿ ಪಡೆದಿರ್ತಕ್ಕಂಥ ಅನೇಕ ಪಕ್ಷದ ಕಾರ್ಯಕರ್ತರನ್ನ ಈ ರಾಜ್ಯದ ಒಂದು ಸರ್ಕಾರದ ಸ್ಟ್ಯಾಟ್ಯೂಟರಿ ಬೋರ್ಡ್ ಇರ್ತಕ್ಕಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ಪಟೇಲ್ ಶಿವಪ್ಪ ಅಂತ ಹಾಸನ ಜಿಲ್ಲೆಯವರು, ಅರಸೀಕೆರೆ ತಾಲೂಕಿನವರು ಕೂಡ ಒಬ್ಬರು ಇದ್ದಾರೆ. ಅವರನ್ನ ಹಾಸನ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದಕ್ಕೆ ಅವರ ಒಂದು ಶಿಫಾರಸು ಪತ್ರ ಇವತ್ತು ನಮ್ಮ ಇವತ್ತಿನವರೆಗೂ ಕೂಡ ಈ ಒಂದು ಪಟೇಲ್ ಶಿವಪ್ಪನವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲಿ ಅಧ್ಯಕ್ಷನಾಗಿರ್ತಕ್ಕಂಥ ಅಧಿಕಾರ ಮತ್ತು ಸಾರ್ವಜನಿಕ ಹಣ, ಸಾರ್ವಜನಿಕ ಹಣ ಅಂದ್ರೆ ಈ ಒಂದು ಹಾಸನ ಜಿಲ್ಲಾ ಕುರುಬರ ಸಂಘಕ್ಕೆ ಸುಮಾರು 4 ಲಕ್ಷ ರೂಪಾಯಿನ ಸದಸ್ಯತ್ವದ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ಲೆಕ್ಕಪತ್ರ ರಸೀದಿಯನ್ನು ಕೂಡ ಅವರು ಮಾಡಿಟ್ಟಿಲ್ಲ. ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಸುಮಾರು ಸಾರ್ವಜನಿಕರಿಂದ 15 ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಕುರುಬ ಜನಾಂಗದ ದಾನಿಗಳಿಂದ. ಆ ಹಣಕ್ಕೂ ಕೂಡ ಲೆಕ್ಕಪತ್ರ ಅಲ್ಲ. ಇದಲ್ಲದೆ ಸರ್ಕಾರದ ಸಹಾಯಧನವನ್ನು ತಗೊಂಡು ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಸುಮಾರು ಸಾರ್ವಜನಿಕರಿಂದ 15 ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಕುರುಬ ಜನಾಂಗದ ದಾನಿಗಳಿಂದ. ಆ ಹಣಕ್ಕೂ ಕೂಡ ಲೆಕ್ಕಪತ್ರ ಅಲ್ಲ. ಇದಲ್ಲದೆ ಸರ್ಕಾರದ ಸಹಾಯಧನವನ್ನು ತಗೊಂಡಿರೋದ್ರಲ್ಲಿ ಒಂದು ಸಮಾಜದ, ಒಂದು ಜನಾಂಗದ ಜಿಲ್ಲಾ ಸಂಸ್ಥೆಯಲ್ಲಿ ಸುಮಾರು ಕೋಟ್ಯಂತರ ರೂಪಾಯಿ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಮ್ಮತಿ ನೀಡಿ ಅವರನ್ನ ನೇಮಕ ಮಾಡ್ತಕ್ಕಂಥದ್ದು ಇದು ಕಾನೂನಾತ್ಮಕವಾಗಿ ಸಮರ್ಪಕವಲ್ಲ, ಸಾಮಾಜಿಕ ಹಿತದೃಷ್ಟಿಯಿಂದ ಸರಿನೂ ಅಲ್ಲ. ಹಾಗೂ ಸಾರ್ವಜನಿಕ ಹಣ ಈಗಾಗಲೇ ಸಂಸ್ಥೆಯಲ್ಲೇ 4 ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸುಮಾರು 4,000 5,000 ಕೋಟಿ ರೂಪಾಯಿಗಳ ಒಂದು ದೊಡ್ಡ ಯೋಜನೆಗಳು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಸನ ನಗರದ ಅಭಿವೃದ್ಧಿಗಾಗಿ ಸರ್ಕಾರ ಕೊಡಬಹುದಾದಂತ ಸುಮಾರು 5-10 ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನ ಎಷ್ಟು ದುರುಪಯೋಗ ಮಾಡ್ಕೋಬಹುದು ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರಿಂದ ಇವರು ಅನರ್ಹ ವ್ಯಕ್ತಿ. ಇವರು ಆ ಒಂದು ಸ್ಥಾನಕ್ಕೆ, ಒಂದು ಸ್ಟ್ಯಾಟ್ಯುಟರಿ ಬೋರ್ಡ್ ಇರ್ತಕ್ಕಂಥ ಹಾಸನ ಜಿಲ್ಲಾ, ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಮರ್ಪಕ ವ್ಯಕ್ತಿ ಅಲ್ಲ. ಆದ್ರಿಂದ ಮುಖ್ಯಮಂತ್ರಿಗಳು ನ್ಯಾಯಾಲಯದಲ್ಲಿ ಆ ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಲಿದ್ದಾರೆ. ಆದ್ರಿಂದ ಸರ್ಕಾರ ಈ ಹಂತದಲ್ಲೇ ಅವರ ಒಂದು ಶಿಫಾರಸನ್ನ ವಾಪಸ್ ತಗೊಂಡು ಸರಿಯಾದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಶ್ರೀನಾಥ್ ಚೌಡಪ್ಪನವರ ಒಂದು ಬೇಡಿಕೆಗೆ ಬೆಂಬಲವಾಗಿ ನಾನು ಕೂಡ ಬಂದಿದ್ದೇನೆ, ನನ್ನ ಅನಿಸಿಕೆಯನ್ನು ತಿಳಿಸಿದ್ದೇನೆ. ನಾವು ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನನ್ನ ವಂದನೆ ತಿಳಿಸಿ ನಾನು ಮಾತನ್ನು ಮುಗಿಸ್ತೇನೆ. ಏನಾದ್ರು ಪ್ರಶ್ನೆ ಇದ್ರೆ.